ದೇವ ಶ್ರೀ ಸಂಗಮೇಶ್ವರ, ನಿನ್ನ ಆಶೀರ್ವಾದ ನನ್ನ ಮೇಲೆ ಹಾಗೂ ನನ್ನ ತಂದೆ ತಾಯಿಯ ಮೇಲೆ ಯಾವಾಗೂ ಇರಲಪ್ಪ ತಂದೆ. ಅಪ್ಪ, ಅಮ್ಮ.
ಬಾ ಮಗ ರಾಯಣ್ಣ, ಈಗ ಬಂದೆಯೋ ಸಂಗಮೇಶ್ವರನ ಜಾತ್ರೆ ಮುಗಿಸಿ?
ಹೌದಪ್ಪ, ಈಗ ಬಂದೆ.
ಏನಾಯಿತಪ್ಪ ಮಗ ರಾಯಣ್ಣ, ನೀನು ಕುಸ್ತಿಗೆ ಹೋದ ಕೆಲಸ?
ಅಪ್ಪ, ದೇವರಂತ ನಿಮ್ಮಂತ ತಂದೆ ತಾಯಿಗಳ ಆಶೀರ್ವಾದ ಈ ರಾಯಣ್ಣನ ಮೇಲಿರುವಾಗ ಸೋಲೆನ್ನುವುದು ಈ ರಾಯನ ವಂಶದಲ್ಲೇ ಬಂದಿಲ್ಲ, ಮುಂದೆ ಬರುವುದೂ ಇಲ್ಲ. ಪ್ರತಿ ಸಲದಂತೆ ಈ ಸಲವೂ ಕೂಡ ಕುಸ್ತಿಯಲ್ಲಿ ಗೆದ್ದು ಜಯಶಾಲಿ ಹಾಗೆ ಮಾರುತೇಶ್ವರ ಪಕ್ಕ ಪರಮ ಭಕ್ತನಾದ ಪುಡಾರಿ ಹನುಮಂತಣ್ಣನಿಂದ ಹಾಲು ಮತದ ಹೆಬ್ಬುಲಿ ಎಂದು ಬಿರುದು ಪಡೆದ ಕಡೆ ಕೆತ್ತು ತಂದಿದ್ದೇನಪ್ಪ, ಆಶೀರ್ವದಿಸುವ.
ಎದ್ದೇಳು ರಾಯಣ್ಣ, ಎದ್ದೇಳು. ಆ ಮಾರುತೇಶ್ವರನ ಆಶೀರ್ವಾದ ಸದಾ ನಿನ್ನ ಮಸ್ತಕದ ಮೇಲಿರಲಪ್ಪ.
ಅಪ್ಪ, ತಂದೆ ತಾಯಿಗಳಾದ ನೀವಿಬ್ಬರು ಕಲ್ಲು ಬಂಡೆ ನಿಮ್ಮ ತಲೆಯ ಮೇಲೆ ಬಿದ್ದಂತೆ ಏನೋ ಮಾತನಾಡುತ್ತಾ ನಿಂತಿದ್ದೀರಲ್ಲ, ಏನದು?
ಏನಿಲ್ಲ ರಾಯಣ್ಣ, ಸುಮ್ಮನೆ ಮಾತನಾಡುತ್ತಾ ನಿಂತಿದ್ದೇವೆ. ಇಲ್ಲದೆ ವಿಷಯವನ್ನು ಕೇಳಿ ಮನ ನೋಯಿಸಿಕೊಳ್ಳಬೇಡ. ನಡೆ ಒಳಗೆ, ಊಟ ಮಾಡುವಂತೆ.
ಯಾಕಪ್ಪ? ಗಂಡು ಬ್ರಹ್ಮಾಂಡ ಗಂಡು ಬೇರುಂಡ ಸೀರದ ಸಿಡಿಲು ಮರೆಯತ್ತೆ. ಇನ್ನು ಈ ನಿನ್ನ ಮಗ ರಾಯಣ್ಣ ಜೀವಂತವಾಗಿರುವಾಗ ನಿನಗೇಕಪ್ಪ ಭಯ? ಹೇಳಪ್ಪ ಏನಾಯ್ತೆಂದು. ಅಪ್ಪ, ನೀನೀಗ ನಡೆದ ನಿಜವನ್ನು ನನಗೆ ಹೇಳದಿದ್ದರೆ ನಿನಗೆ ನನ್ನ ಮೇಲಾಣೆ ಆಯ್ತಪ್ಪ. ಹೇಳಪ್ಪ ಏನಾಯ್ತೆಂದು.
ನಿನ್ನೆ ಕನಕ ಜಯಂತಿಯಲ್ಲಿ ಒಂದು ಚಿಕ್ಕ ಜಗಳವಾಯಿತಪ್ಪ.
ಏನು, ಕನಕ ಜಯಂತಿಯಲ್ಲಿ ಜಗಳವಾಯಿತೆ? ಅಪ್ಪ, ಯಾರವರು ನಿನ್ನ ಜೊತೆ ನ್ಯಾಯ ಮಾಡಿದವರು?
ಬೇರಾರು ಅಲ್ಲ ರಾಯಣ್ಣ, ಆ ಕಟುಕ ಶ್ರೀಮಂತ ಶಿವರುದ್ರನ ಕಡೆಯವರಪ್ಪ, ಶಿವರುದ್ರನ ಕಡೆಯವರು.
ಲೇ ಪಾಪಿದ ಶಿವರುದ್ರ, ಶಿವರುದ್ರ ಚಮಚ ನನ್ನ ಮಕ್ಕಳು. ಅಪ್ಪ, ನಿನ್ನನ್ನು ಹೊಡೆಯುತ್ತೇನೆಂದು ಬಗಳಿದರು, ಇಲ್ಲ ಕಡಿಯುತ್ತೇನೆಂದು ಬಗಳಿದರು.
ಏನೆಂದು ಹೇಳಲಿ ರಾಯಣ್ಣ? ಅವರಾಡಿದ ಒಂದೊಂದು ಮಾತುಗಳನ್ನು ನೆನೆಸಿಕೊಂಡರೆ ಸಿಡಿಲು ಬಡಿದರು ಸಡಿಲೋಗದ ನನ್ನ ಎದೆ ಒಡೆದು ಚಿತ್ರ ವಿಚಿತ್ರವಾಗುತ್ತದೆ ಯಪ್ಪ, ಚಿತ್ರ ವಿಚಿತ್ರವಾಗುತ್ತದೆ.
ಅಪ್ಪ, ನಿನಗೆ ಎದುರಾದ ಬಂಡರ ಹೆಣ ಎಂದು ಈ ಭೂಮಿಯ ಮೇಲೆ ಬಿತ್ತು ಅವರ ರಕ್ತ ಕಡಲಾಗಿ ಹರಿಯಲೇಬೇಕು. ಈಗ ಹೇಳಪ್ಪ, ಈಗಲೇ ಆರ್ತಿಯಂತೆ ಹಾರಿ ಹೋಗಿ ಅವರ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿ ಬರ್ತೇನೆ. ಐದು.
ನೋಡು ರಾಯಣ್ಣ, ಮೊದಲು ನೀನು ನನ್ನದೊಂದು ಮಾತು ನಡೆಸಿಕೊಡಬೇಕು.
ಒಂದು ಏಕಪ್ಪ, 10 ನಡೆಸಿಕೊಡುತ್ತೇನೆ. ಒಂದು ವೇಳೆ ಈ ನಿನ್ನ ಮಗ ರಾಯಣ್ಣನ ಪ್ರಾಣ ಸಹಿತ ಕೇಳಿದರು ಅರಕ್ಷಣದಲ್ಲಿ ಕತ್ತರಿಸಿ ನಿನ್ನ ಪಾದಕ್ಕೆ ಅರ್ಪಿಸುತ್ತೇನಪ್ಪ. ಹೇಳಪ್ಪ, ಅದ್ಯಾವ ಮಾತೆಂದು.
ರಾಯಣ್ಣ, ಮೊದಲು ನೀನು ಕುಸ್ತಿ ಆಡುವುದನ್ನು ನಿಲ್ಲಿಸಬೇಕು.
ಅಪ್ಪ, ಅಂದರೇನಪ್ಪ ನಿನ್ನ ಮಾತಿನ ಅರ್ಥ?
ನಿಜ ರಾಯಣ್ಣ, ನಿಜ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ ಶ್ರೀಮಂತ ಶಿವರುದ್ರನ ಬಲಗೈ ಬಂಟನಾದ ಬಲಭೀಮನನ್ನು ಸೋಲಿಸಿ ಅವನಿಗೆ ನೀನು ಅವಮಾನ ಮಾಡಿದ್ದಕ್ಕೆ ಅವನು ನಿನ್ನನ್ನು ಕಡಿಯುತ್ತೇನೆಂದು ಹೇಳಿದ್ದನಪ್ಪ. ಅದು ಅಲ್ಲದೆ ನಮ್ಮ ನಾಡಿನ ಸೇಡಿಗಾಗಿ ನಿನ್ನ ಕನಕ ಜಯಂತಿಗೆ ಹೊಲಸು ಮಾಡಿ ಅವಮಾನ ಮಾಡಿದ್ದಾನಪ್ಪ, ಅವಮಾನ ಮಾಡಿದ್ದಾನೆ.
ಲೇ ಕೋಪಿದ ಕುನ್ನೆ ಶಿವರುದ್ರ, ನೀನು ನಿಜವಾಗಿ ನಿಮ್ಮ ಅಪ್ಪನ ರಕ್ತಕ್ಕೆ ಹುಟ್ಟಿದ ಗಂಡಸಾಗಿದ್ದರೆ ಈ ರಾಯಣ್ಣನ ಮುಂದೆ ಬಂದು ತೋರಿಸಬೇಕಿತ್ತು ನಿನ್ನ ಶ್ರೀಮಂತಿಗೆ ಪುಂಡಾಟಿಕೆತನವನ್ನು. ಲೇ ರಣಗಾಡ!
ಮಗ ರಾಯಣ್ಣ, ಯಾಕಪ್ಪ ಯಾಕೆ ಇದನ್ನು ವಿಚಾರ ಮಾಡ್ತಾ ಇದೀಯಾ ನೀನು? ಇದನ್ನೆಲ್ಲ ನಿಮ್ಮ ತಂದೆಯವರು ವಿಚಾರ ಮಾಡ್ತಾ ಇದ್ದಾರೆ. ನಡಿಯಪ್ಪ, ಮೊದಲು ಕೈಕಾಲು ಮುಖ ತೊಳೆದುಕೊಂಡು ಹೊಟ್ಟೆ ತುಂಬ ಊಟ ಮಾಡುವಂತೆ ಬಾ ಮಗ.
ಇನ್ನೆಲ್ಲಿದೆ ತಾಯಿ ಈ ನಿನ್ನ ಮಗ ರಾಯಣ್ಣನಿಗೆ ಊಟ? ಲೇ ಕೋಪಿದ ಕುನ್ನೆ ಶಿವರುದ್ರ, ನಿನ್ನ ಕೋಪಿದ ದೇವವನ್ನು ಭಾಗ ಮಾಡ ಅವನ ನಿತ್ಯ ಬಿಸಿ ರಕ್ತವನ್ನು ಕುಡಿದಾಗಲೇ ಈ ನಿನ್ನ ಮಗ ರಾಯಣ್ಣನಿಗೆ ಊಟ ತಾಯಿ.
ರಾಯಣ್ಣ, ಹಾಗೆಲ್ಲ ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬಾರದು. ಈ ಚಿಮ್ಮನಗಟ್ಟಿ ಊರಿನಲ್ಲಿ ಬಂಡರದೊಂದು ಗುಂಪು ಇದೆ. ನೀನು ಸ್ವಲ್ಪ ಬಿಟ್ಟು ಬಿಡಪ್ಪ ಈ ನಿನ್ನ ಕೋಪದ ಕೆಂಡವನ್ನು.
ಇಲ್ಲಪ್ಪ ಇಲ್ಲ. ಈಗ ಹೇಳು, ಹೇಗೆ ಕಡಿದು ಚೆಲ್ಲಲಿ ಆ ಕೊಬ್ಬಿದ ಶಿವರುದ್ರನ ದೇಹವನ್ನು? ಅವನ ಕೈಗಳನ್ನು ಕತ್ತರಿಸಿ ಕೈಲಾಸಕ್ಕೆ ಕಳಿಸಲು, ಎಲ್ಲವನ್ನೆರಡು ಕೈ ಕಾಲುಗಳನ್ನು ಕಡೆದು ನಮ್ಮೂರಿನ ನಾಯಿ ನರಿಗಳಿಗೆ ಅನ್ನವಾಗಿ ಹಾಕಲ, ಎಲ್ಲ ಅವನ ರುಂಡವನ್ನು ಕಡಿದು ಆ ರುಂಡಕ್ಕೆ ನಾ ಮೆಟ್ಟು ಮೆಟ್ಟಲ ಹಾಕ. ಹೇಳಪ್ಪ ಹೇಳು, ಯಾವ ತರ ಆ ಬಂಡ ಶಿವರುದ್ರನ ರಕ್ತ ಕುಡಿಯಲೆಂದು?
ನೋಡು ರಾಯಣ್ಣ, ನಿಮ್ಮ ತಂದೆ ಹೇಳ್ತಾ ಇರುವ ಮಾತನ್ನು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳು. ಕುರುಬರಾದ ನಮಗೆ ಬೇಕಪ್ಪ ಅಂತ ಶ್ರೀಮಂತರನ್ನ ಎದುರು ಹಾಕಿಕೊಳ್ಳೋದು? ನೋಡಪ್ಪ, ಈ ನಿನ್ನ ಆವೇಶ ರೋಷ ನೋಡ್ತಾ ಇದ್ದರೆ ಈಗ ಏನೋ ನನಗೆ ತುಂಬಾ ಭಯ ಆಗ್ತಾ ಇದೆ ಮಗ, ತುಂಬಾ ಭಯ ಆಗ್ತಾ ಇದೆ.
ಅವ್ವ, ದೊಡ್ಡ ದೊಡ್ಡ ಶ್ರೀ ಜಾತಿಯ ಶ್ರೀಮಂತರಿಗೆ ನಾವೆಲ್ಲ ಎದರಿ ಕೈಲಾಗದ ಏಡಿಯಂತೆ ಕೈ ಕಟ್ಟಿಕೊಂಡು ಕುಳಿತರೆ, ಶ್ರೀಮಂತರೆಂಬ ನರ ರಾಕ್ಷಸರು ನಮ್ಮಂತ ಕುರಿ ಕಾಯುವ ಹುಮ್ಮರ ಎದೆಗೆ ವಾತು ಯಾತು ನಿಲ್ಲುತ್ತಾರೆ ಈ ಸಮಾಜದಲ್ಲಿ.
ರಾಯಣ್ಣ, ಹಸಿದ ಹುಲಿಯ ಜೊತೆ ಜಿಂಕೆ ಕಾದಾಡಲು ಸಾಧ್ಯವೇ? ಹಸಿದ ಕಾಳದ ಜೊತೆ ಕುರಿ ಕಾದಾಡಲು ಸಾಧ್ಯವೇ? ಆನೆಯ ಜೊತೆ ಆಡು ಮರಿ ಕಾದಾಡಲು ಸಾಧ್ಯವೇ? ಅದರಂತೆ ಆ ಶ್ರೀಮಂತ ಶಿವರುದ್ರನೊಬ್ಬ ಮದವಾಡಿದ ಮದ್ದಾನೆಯಂತೆ. ಈಗಿನ ಸ್ಥಿತಿಯಲ್ಲಿ ಅವನ ಜೊತೆ ವಿರಸ ಕಟ್ಟಿಕೊಳ್ಳೋದು, ಬಂಡೆಗಲ್ಲಿಗೆ ತಲೆ ಚಚ್ಚೋದು ಒಂದೇ. ಸ್ವಲ್ಪ ಸಹನೆ ಸಮಾಧಾನ ತೆಗೆದುಕೊಳ್ಳಪ್ಪ. ಒಂದು ವೇಳೆ ಈ ನಿನ್ನ ತಂದೆ ಪರಮಶಿವನ ಮಾತು ಮಿಕ್ಕಿ ನೀನು ನಿನ್ನ ಛಲ ಸಾಧಿಸಲು ಹೊರಟರೆ, ಈ ನಿನ್ನ ಹೆತ್ತ ತಾಯಿಯ ಮೇಲಾಣೆ.
ಅಪ್ಪ, ಆಗಲಿ ಅಪ್ಪ, ನೀ ಹೇಳಿದಾಗೆ ಕೇಳುತ್ತೇನೆ. ಬಡವರ ಚೆಂಡು ಮುರಿದು ಬದುಕುತ್ತಿರುವ ಆ ಸ್ವಚ್ಛ ಶ್ರೀಮಂತರಿಗೆ ನಾನು ಕಾಳಿಂಗ ಸರ್ಪನಾಗಿ ಈ ಕನ್ನಡ ತಾಯಿನಾಡಿಗೆ ಕೇಡು ಬಗೆಯುವ ಬಾಂಡ ಪುಂಡರಿಗೆ ನಾನು ಹಾವು.
ಮತದ ಹುಲಿಯಾಗಿ ತಂದೆ ತಾಯಿಗಳನ್ನೇ ತಂದೆ ಈ ಊರಿನ ಉದ್ಧಾರಕ್ಕಾಗಿ ಸೊಕ್ಕು ಕಟ್ಟಿ ನಿಂತ ತಂದೆ ತಾಯಿಗಳಾದ ನಿಮ್ಮಿಬ್ಬರ ಮಾತಿನಂತೆ ನಡೆದುಕೊಳ್ಳುತ್ತೇನಪ್ಪ.
ಮಗ ರಾಯ, ಈ ನಿನ್ನ ಮಾತು ಕೇಳಿ ನನ್ನ ಮನಸ್ಸಿಗೆ ತುಂಬಾ ತುಂಬಾ ಸಂತೋಷವಾಯ್ತಪ್ಪ.
ರಾಯಣ್ಣ, ನೀನಾಡಿದ ಮಾತುಗಳನ್ನು ಕೇಳಿ ಈ ನಿನ್ನ ತಂದೆ ಪರಮಶಿವನ ಸಂತೋಷ ಸಮುದ್ರ ಅಲೆಗಳಂತೆ ಉಕ್ಕಿ ಬರುತ್ತಲಿವೆ. ನೋಡು ರಾಯಣ್ಣ, ಮುಂದಿನ ತಿಂಗಳು ಹುಲಜಂತೆಯಲ್ಲಿ ಅಂತಾರಾಷ್ಟ್ರೀಯ ಕುಸ್ತಿ ಇವೆ. ಹಿಂಡು ಕುರಿಗಳು, ಹಾಲು ಕುರಿಗಳು, ಗಂಡುಗಲಿ ಚೆನ್ನಾಗಿ ವ್ಯಾಯಾಮ ಮಾಡಲು ನಡೆ ಒಳಗೆ.
ನಿಮ್ಮ ಆಸೆಯಂತೆ ಆಗಲಿ ಅಪ್ಪ.